ಧಾರ್ಮಿಕ ಶಿಕ್ಷಣ ಜೊತೆಯಲ್ಲಿ ನಾನು ಇನ್ನೂ ಅತಿ ವತಿಯ ಲೌಕಿಕ ಶಿಕ್ಷಣ ಕೂಡ ಕೊಡಿ ನನಗೆ ಕೂಡ ಆವತ್ತು ಒಂದು ಶಿಕ್ಷಣ ಕೊಟ್ಟ ಕಾರಣ ಇಲ್ಲ ನಾನು ಇವತ್ತಿನ ಮುಂದೆ ಮಾತಾಡ್ತೀನಿ ಒಂದು ಪೊಲೀಸ್ ಇಲಾಖೆಯಲ್ಲಿ ಕೂಡ ಈ ಹೊರಗೆ ಯಾರೂ ಮಾಡಲಾರದಂತ ರೆಕಾರ್ಡ್ ಮಾಡಿಕೊಂಡು ನಾವು ಬಂದಿದ್ದೇವಲ್ಲಿ ಇದಕ್ಕೆಲ್ಲ ಕಾರಣ ನಮ್ಮ ಶಿಕ್ಷಣ ಇದು ಅವಶ್ಯಕತೆ ಇದೆ ಹೆಣ್ಮಕ್ಳು ಹೆಣ್ಮಕ್ಳು ಕೊಡ್ತಾ ಇದ್ದಾರೆ ಇಲ್ಲ ಅಂತ ಇಲ್ಲ ಆದರೆ ಇದು ಬಹಳ ದೂರ ಇರಲಿ ಇಲ್ಲಿ ಒಂದು ದೊಡ್ಡ ಸಂಸ್ಥೆ ಮಾಡಬಹುದು ಅಗತ್ಯ ಸಮಾನ ಇರಲಿ ನಾವು ಬಂದು ಕರೆಯುವಂತದ್ದಿಲ್ಲ ಸುಮ್ಮನೆ ಯಾವುದೇ ಕಾರ್ಯಕ್ರಮ ಮಾಡಿದಾಗ ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ರೆ ಕರೆದರೆ ಅದರಿಂದ ಏನಾದರೂ ಒಂದು ಉಪಯೋಗ ಆಗ್ಬೋದು ರಿಸಲ್ಟ್ ಓರಿಯೆಂಟೆಡ್ ಆಗಬೇಕು ಸುಮ್ ಸುಮ್ಮನೆ ಮಾಡಿದ್ರು ಅವ್ರಿಗೆ ಕರೆಸಿದೆ ಇವ್ರಿಗೆ ಕರ್ಸಿದೆ ಅವ್ರು ಮಾತಾಡಿದ್ರು ನಮ್ಗೆ ಭೇಟಾಗಿಲ್ಲ ಇದನ್ನು ಬಿಟ್ಟುಕೊಡಿ ನಮ್ಮ ರಾಜಕೀಯದ ಬೆಲ್ಲ ಆಗ್ತದ್ದು ಆ ಎಂ ಎಲ್ ಎಲ್ಲ ಮನುಷ್ಯ ಜನ್ಮದಲ್ಲಿ ಹುಟ್ಟಿದಂತ ನಾವು ನಾನು ಯಾವ ರೀತಿಯಲ್ಲಿ ಹೋಗಬೇಕು ನನಗೆ ಇವತ್ತು ಇಸ್ಲಾಮಲ್ಲಿ ಇಸ್ಲಾಮಾಗಿ ನಾನು ನನ್ನ ತಂದೆ ತಾಯಿ ಹುಟ್ಟಿಸಿದರು ನನ್ನ ನನ್ನ ಪುಣ್ಯ ನನ್ನನ್ನು ಇಸ್ಲಾಮ್ ಆಗಿ ಹುಟ್ಟಿದ್ದಕ್ಕೆ ನಾನು ಎಷ್ಟು ಅವಸರ ಅಲ್ಲೇ ಎಷ್ಟು ಲಕ್ಷ ಜೀವ ನಾನು ಒಂದೇ ಒಂದು ಮಾತಲ್ಲಿ ಹೇಳ್ತೇನೆ ಈ ಲೋಕದಲ್ಲಿ ಇಷ್ಟೊಂದು ಸುಂದರವಾಗಿ ಇಷ್ಟೊಂದು ಶಿಷ್ಟಾಚಾರದಿಂದ ನಡೆಸಿಕೊಂಡು ಬಂದಂತ ಇಸ್ಲಾಮ

توصل بيضا قبولا كنه الله نغلا تَوْسُلَ بيضا قبولا كنه الله زل تائرين يا سيف اللي ناكيرين يا سيدي

എന്റെ കയ്യിൽ ഒന്നുമില്ല എന്റെ കയ്യിൽ ഒന്നുമില്ല എന്തെങ്കിലും ഒന്ന് തരണം ബഹുമാനപ്പെട്ട പറഞ്ഞു എന്റെ കയ്യിൽ എന്തെങ്കിലും ഉണ്ടെങ്കിൽ അല്ലെങ്കിൽ തരാൻ പറ്റുള്ളൂ പക്ഷെ ഞാനിപ്പ താമസിക്കുന്ന ഈ വീടില്ലല്ലോ ഈ വീട് എൻ്റെതാണ് ഈ വീട് ചെറിയ കുഞ്ഞു വീടാണ് ആ വീടിന്റെ ഒരു അകല അഥവാ ഒരു പൊളി ഒരു പൊളി എടുത്തിട്ട് ആ തന്റെ മുന്നിൽ വന്ന ചെറുപ്പക്കാരന്റെ കയ്യിൽ കൊടുത്തു പറഞ്ഞു ഇത് കൊണ്ടുപോയി നീ സേലം എന്നിട്ട് നീ ഭക്ഷണം കഴിക്കാം പാവങ്ങളെ പരസ്പരം അങ്ങോട്ടും ഇങ്ങോട്ടും സഹായിക്കണം

ഭർത്താവ് മരിച്ചവര് മക്കള് മരിമക്കള് പേരമക്കള് പലരും മരിച്ചു പോയി ഗുരുനാഥന്മാരെ